ಮೊದಲ ಹಾಡ ನೋಡಿ, ನಮ್ಮ ಮೌದಿರು ಹಾಕದಿರಲ್ಲ ಹಾಡ ಹೆಂಗ್ ಆಡ್ತಾರೆ? ಮೊದಲೆಲ್ಲ ನಾವೆಲ್ಲ ಸಣ್ಣವ್ರಿದ್ದಾಗ ನಮ್ಮ ಮೌದಿರು ಹಾಕದಿರ ಸಣ್ಣವ್ರಿದ್ದಾಗ ಹುಡುಗರು ಮನಗಿಸ್ಬೇಕಾದ್ರೆ ಹೆಂಗ್ ಹಾಡ ಆಡ್ತೀರ ಅಂದ್ರ, ಅ ಆ ಇ ಈ ಕನ್ನಡದ ಅಕ್ಷರಮಾಲೆ ಅಮ್ಮ ಎನ್ನೋ ಕಂದನ ಕರೆ ಓಲೆ, ಹೆಂಗಂದ್ರ ಸಾಕು. ನಾವು ಸಿದ್ದು ನಮ್ಮ ಅದನಲ್ಲ ಅಣ್ಣ, ಜಾನಪದ ಅಣ್ಣ, ಗಪ್ಪನೆ ಕೌದ್ಯಾಗ ಹಾಕ್ತೀವಿ ಅಣ್ಣ. ಈಗ ನಮ್ ಗೀತಾಕ್ಕನ ಕೈಯಾಗ ಐಶುನ್ ಕೈಯಾಗ ಹಾಡು ಸಿಕ್ಕವ ಮಗನ್ ರಿಮ್ಯಾಕ್ ಆಗ್ಬಿಟ್ಟವ ಯಾಕ ಅಣ್ಣ, ರಿಮ್ಯಾಕ್ ಆಗ್ಬಿಟ್ಟವ ಮೇಡ ಹಾಡ ಹೆಂಗ್ ಬಂದವ? ಹಳ್ಳಿ ಮೇಷ್ಟ್ರೇ ಹಳ್ಳಿ ಮೇಷ್ಟ್ರೇ ಪಾಠ ಮಾಡಿ ಬನ್ನಿ ಅ ಆ ಇ ಈ ಉ ಊ ಎ ಎ I O O ಔ ಅಂ. ಏ ಹಿಂಗ್ ಮಾಡ್ತಾರ ಸೌಂಡ, ಸ್ವಲ್ಪ ಇನ್ನೂ ಎಳಿಬೇಕು ಸಣ್ಣಗೆ. ಹೆಂಗ್ ಎಳಿತಾರಣ್ಣ ಸೌಂಡ? ಅಂ. ಈ ಕಡೆ ಅನ್ನಲ್ಲ ಯಾಕನ್ನ ಮತ್ತೆ ಬಡಗಿ ತೊಗೊಂಬ ಅಂತಾರ ಅಜ್ಜಾರ. ನೀವು ನೀವು ಕೂಂದ್ ನಿಮ್ಗೆ ಅಂಜಾಕತ್ತಾರ್ರಿ ಬ್ಯಾಡ್ರಿ ಅವ್ರ ಅಜ್ಜ. ಅವ್ರಿಗೆ ಕೂಡ್ಲಿ. ಏ ಬ್ಯಾಡ್ರಿ, ಅವ್ರು ಎಲ್ಲ ಹಂಗನಿಲ್ರಿ ಮಾತಾಡ್ತಾರ ಅವ್ರು. ಅವ್ರಿಗೆ ಕೊಡ್ರಿ ಏನ? ಮತ್ತೆ ಅವ್ರಿಗೆ ಕೊಡೋದು ನನ್ಗೆ ಕರೆಸಿರಿ ಮತ್ತೆ ಹಂಗಿದ್ರ. ಮತ್ತೆ ಅವ್ರಿಗೆ ಮತ್ತೆ ನಾವು ಹೋಗ್ಬಿಡ್ತೀವಿ, ಅವ್ರಿಗೆ ಕರೆಸ್ಬಿಡ್ರಿ ನೀವು. ಅವ್ರಿಗೆ ಕೊಡ್ರಿ. ಏ ನೀವು ಅಂಡ್ರಪ್ಪ ಹೆಂಗಂತೀರ ನೋಡ, ಹುಡುಗಿಯರ್ ಹೆಂಗಂತಾರ ಹೇಳು? ಅಮ್. ಏ ಯಪ್ಪ ಎಷ್ಟ್ ಚಂದ ಮಾಡ್ತೀಯ ಹಂಗಲ್ಲ ನಿನ್ನ ಹೆಂಗ್ ಹೇಳ್ತಾರ ಸಣ್ಣ ಹುಡುಗರು ಹುಡುಗಿಯರು? ಅಮ್ ಆಹಾ ಹಿಂಗಂದ್ರ ಸಾಕಿ ಅಣ್ಣ ಯಾಕ ಮೊಕ್ಕೊಂಡೆ ಕುಸುಳ ಪುಡ್ದು ಪುಡ್ದು ಹೇಳ್ತಾವ ಮಕ್ಳು ಮನಗಸಲ್ಲಿ ಎಬ್ಬಿಸ್ತಾರ ಅವ್ರು. ಇನ್ನ ಒಂದು ಹಾಡು ಬಂದ ಹೆಂಗ ಹಾಡ? ಪೋಸ್ ಕೊಟ್ಟಾಳು ಫೋನ್ ನಂಬರ್ ಕೊಟ್ಟಾಳು ನಮ್ಮ ಕಾಲೇಜ್ ಹುಡುಗಿ, ನಮ್ಮ ಕಾಲೇಜ್ ಹುಡುಗಿ ಕಾಲಾಗೊಂದು ಚೈನಾ ಮಾರ್ಕೊಂಡು ತಿಂದಾಳು. ಇನ್ನೂ ಒಂದು ಹಾಡ, ಯಾವ್ದು ಹಾಡ ಯಾಕ? ಗೊತ್ತಾದ ಮ್ಯಾಲ ಗೊತ್ತಾಗದಂಗ, ಗೊತ್ತಾಗ್ಲಾರಂಗ ಒಂದ್ ಯಾಕೆ ಕೊಡ್ತೀವ ತಮ್ಮ, ಹರ್ಕೊಂಡ್ ತಿಂದು ಬಿಡಕ್ಕಿಗೆ. ಇನ್ನೊಂದು ಜಾನಪದ ಹಾಡಾಡ್ತಾವ ಹುಡುಗಿಯರ್ ಹಾಡಾಡ್ತಾರ. ಅವಾಗಿನ ಹುಡುಗಿಯರ್ ಹೆಂಗ್ ಹಾಡಾಡ್ತಾರ? ಆ ಕೈ ಬಳ್ಳಿ ಎಳತಾವ ಗೆಳೆಯ ಬಾಳ ನಿನ್ನ ನೆನೆಸಿ, ಕೈ ಬಳ್ಳಿ ಎಳ್ತಾವತ್ರಿ ಅಕ್ಕಾರ, ಕಣ್ಣಿನ ಫಲ ಫಲ ನಗ್ತಾವನ್ನ. ಹ್ಞೂ ಇನ್ನೊಂದು ನಮ್ಮ ಹುಡುಗ ಹಾಡ್ತಾನ, ಹುಡುಗ ಫೀಲಿಂಗ್ ಹೆಚ್ಚಾಗಿ ಹಾಡ್ತಾನ. ಕಬ್ಬಿನ ಹೊಲ್ದಾಗ ಒಬ್ಬ ಕುಂತು ಅಳಿತೇಕ ಮಗನ ಕಬ್ಬಿಗೆ ನೀರು ಬಿಡು, ಹ್ಞೂ ಕಬ್ಬನ ಕೂತ ಅಳ್ತಾ ಅಂತವ ಅವನ ಕೈ ಹಾಡ. ಇನ್ನೊಂದು ಹುಡುಗ ಹುಡುಗಿ ಲವ್ ಮಾಡ್ತಾರಣ ಓ ಅಣ್ಣ. ಹಾ ನಿದ್ದೆ ಮಾಡ್ದವ್ರಿಗೂ ಗೊತ್ತಾ, ಲವ್ ಮಾಡ್ದವ್ರಿಗೂ ಗೊತ್ತದ ಗೊತ್ತದ ಅಣ್ಣ ಗೊತ್ತ, ಅವನ್ ತ್ರಾಸ ಹೇಳಕತ್ತಾನ ಅವ, ಅವನ್ ಫೀಲಿಂಗ್ ಅವ ಹೇಳಕತ್ತಾನ. ಇನಗ ಇನ್ನ ಹುಡುಗಿ ಹಳ್ಳಿ ಹಳ್ಳಿ ಒಳಗ ಹುಡುಗ ಹುಡುಗ ಲವ್ ಮಾಡಿತಾರ, ಮಾಡಿತಾರಿಲ್ಲ ಅಣ್ಣ? ಲವ್ ಮಾಡಿ ನೀವು ಮಾಡ್ರಿ. ಇದೇನೋ ಮರ ಇದೇ ಜಲ್ ಅನಿಸಿದ್ರೆ ನಿನ್ನ ವಯಸ್ಸೆಟ್ಟು ನೀ ಏನು ಹ್ಞೂ ಅಂತವ.
ಮಾಡ್ದಾರ ಹೊಯ್ಕೊಲಕತ್ತಿದೇವು. ಹಾ ಮಾಡ್ರಿ. ಏನೇನ ಹಳ್ಳಿ ಒಳಗೆ ಮಾಡ್ತಾರ ನೋಡ್ಬೇಕಣ್ಣ. ಹುಡುಗ ಹುಡುಗಿ ಲವ್ ಮಾಡಿರ್ತಾರ, ಲವ್ ಫೇಲ್ ಆಗಿರ್ತದ, ಲವ್ ಫೇಲ್ ಆಗಿರ್ತದ ನೋಡ್ಬೇಕಣ್ಣ. ಹುಡುಗಿ ಕಟ್ಟಿ ಮ್ಯಾಗ ಕೂತಿರ್ತದ ಅಳ್ಕೊಂತ, ಹುಡುಗ ಕೂದ್ಲಾ ಬಿಟ್ಕೊಂಡು ಸಂಜೆ ಒಳಗೆ ಹೊಂಟಿರ್ತದ. ಹುಡುಗಿ ಹುಡುಗ ನೋಡಿ ಫೀಲಿಂಗ್ ಹೆಚ್ಚಾಗಿ ಹಾಡಾಡ್ತಾನ. ಹೆಂಗ ಹಾಡಾಡ್ತಾನ? ನೀ ಗಟ್ಟಿ ಮನಸ್ಸು ಮಾಡೋ, ನಾ ಬರ್ತೀನಿ ನಿನ್ನ ಕೂಡ. ಎಣ್ಣ ಇದು ಹುಡುಗಿ ಹುಡುಗ ನೋಡಿ ಹಾಡಾಡ್ತಾಳ. ಹುಡುಗನು ಹಾಡ್ಬೇಕಂತ ನಾ ಹುಡುಗಿ ನೋಡಿ ಹುಡುಗಿ ಆಪ್ ಮಗಲ್ ಕದಾನ ಅವನಿಗೆ ಜಡ ಹರಿತದೆ ಅಣ್ಣ ಹಾಡು ಹಾಡಕ. ಅವ ಅವ್ರ ಅಪ್ಪ ನೋಡಿ ಹಾಡನ್ನ ಚೇಂಜ್ ಮಾಡ್ತಾನೆ. ಹೆಂಗ್ ಮಾಡ್ತಾನ? ಕಡಿತಾರ ನನಗ ಕಡಿತಾರ. ಮತ್ತೆ ಬ್ಯಾರೆದ್ರ ಹೆಣ್ಮಕ್ಳು ಕರ್ಕೊಂಡು ಹೋದ್ರ ಕಡಿಲಾರ ಬಿಡ್ತಾರ ಮಗನಿಗೆ. ಹಾ ಹ್ಞೂ ಒಬ್ಬನ ಜೋಡಿ ಮಾಡಲ್ಲಕ್ಕಿ ಬಾಳೆ, ಗಂಡಿಗೆ ಬಿಟ್ಟು ನಿಮ್ಮ ಜೋಡಿ ಬರ್ಬೇಕಕ್ಕಿ ಮಾಡಕ್ ಬಾಳೆ. ಇವ್ರು ನೋಡ್ರಿ ಇಂಥ ಹಾಡುಗಳು ಇನ್ನೇನ ಮಾಡಿ ಎರಡು ಚಂದ ಹಾಡುಗಳಿದ್ದೇವು ಮೊದಲೆಲ್ಲ. ನಾ ನಿಂಬಿಯ ಬನದ ಮ್ಯಾಲ ಇವು ಹಾಡಲ್ಲ, ಇವ್ರು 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 ಹಾಡಲ್ಲ. ಗಿಚ್ಚ ಗಿಡಿಗಿಡಿ ಇಂಥ ಹಾಡಬೇಕು ಇವ್ರಿಗೆ, ಇಂಥವು ಹಾಡಲ್ಲ. ಕಡ್ಲಿ ಮಟ್ಟಿಯ ಕಾಸಿಬಾಯಿಯ ಸೀಲನ ಜಾರಿ ಇವು ಹಾಡಲ್ಲನ. ಹಾ ಕುಣಿತಾಳೋ ಕುಣಿತಾ ಹೊಯ್ಕೋರ್ ನಿತ್ತ ಕಾಲ್ ಕೆಟ್ಟ ಹೋಗ್ಬಿಟ್ಟದ್ರ ಅಜ್ಜಾರ ಹ್ಯಾ ಮಾಡ್ತೀರಿ? ಕಾಲೇ ಕೆಟ್ಟ ಬಿಟ್ಟದ್ರ ಹ್ಯಾ ಮಾಡ್ತೀರಿ? ಹಾಡು ಇಂತ ಬಂದು ಕೆಟ್ಟ ಬಿಟ್ಟು ಏನ ಮಾಡಕ್ರ. ಮೊದಲು ಹಾಡು ನೋಡ್ರಿ, ಡಾಕ್ಟರ್ ರಾಜ್ಕುಮಾರ್ ಹಾಡ್ತಿರು ಅಜ್ಜಾರ. ನಿಮ್ ಕಾಲದಾಗ ಡಾಕ್ಟರ್ ರಾಜ್ಕುಮಾರ್ ನೋಡ್ರಿಲ್ರಿ, ಹೆಂಗ್ ಹಾಡ್ತಿದ್ರು ಡಾಕ್ಟರ್ ರಾಜ್ಕುಮಾರ್? ಹೃದಯದಲ್ಲಿ ಇದೇನಿದು ನದಿ ಒಂದು ಓಡಿದೆ. ಡಾಕ್ಟರ್ ರಾಜ್ಕುಮಾರ್ ಅವರು ನದಿ ಅಂದ್ರೆ ನದಿ ತೋರಿಸ್ತರು, ಹೃದಯ ಅಂದ್ರೆ ಹೃದಯ ತೋರಿಸ್ತರು. ಈಗ ಅದೇ ಹಾಡು ರಿಮ್ಯಾಕ್ ಮಾಡ್ಬಿಟ್ರು ಹುಡುಗರು. ಹುಡುಗರು ಕೈ ಸಿಕ್ಕ ಡಿಜೆ ಆಗ್ಬಿಟ್ಟು, ಹೇ ಹೃದಯದಲ್ಲಿ ಇದೇನಿದು ನದಿ ಒಂದು ಓಡಿದೆ. ಯಾಕ ಇದು ಹೃದಯ ಐತಿದು? ಏನು ಅದು ಎಲ್ಲದ ಇದ್ದಿದ್ದು ಹಿಂದಿಂದು ಅದು ಹೋತದು. ಇವ್ರ ಕೈಯಾಗ ಹಾಡು ಇಂಥವು. ಇನ್ನು ಬರೀ ಹಾಡು ನೋಡ್ಬೇಕು, ಅವು ಟ್ರ್ಯಾಕ್ಟರ್ದಾಗ ಹತ್ತಿರ್ತಾವ, ಡಚ್ಚಕ್ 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 ಹಾಡನ್ನ ಕೇಳಂಗಿಲ್ಲ, ಬರೇ ಗೊಗ್ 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 ಕುಣಿತ. ಹಿಂದೆ ನಿಂತಿದ್ದದು ತೊಗೊಂಬಂಡಿರ್ತದ ಅದು ಗಾಡಿ ಟೂ ವೀಲರ್ ಟೈ ಟೈ ಹೊಡಿತಾರೆ ಹಾರ. ಅವ ಮಗ ಎಲ್ಲ ಕೊಡ್ಬೇಕು ಸೈಡ, ಅವ್ನು ನಡೀತಿರ್ತ ಡಚ್ಚಕ್ ಡಚ್ಚಕ್ ನಡೀತಿರ್ತಾವ ಅವನು. ಠಕ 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 ಕುಣಿತ ನವ ಟ್ರ್ಯಾಕ್ಟರ್ನಾಗ. ಎಂಥ ಹಾಡುಗಳು ಬಂದು ಎಣ್ಣ ಏನು ಸುದ್ದಿ ಅಂಥ ಹಾಡುಗಳು. ಆಗಿನ ಕಾಲದಾಗ ಹಿಂಗ, ಈಗಿನ ಕಾಲದಾಗ ಹಿಂಗ, ಇನ್ನು ಮುಂದೆ ಹಂಗೆ ಬೇರೆ ಬೇರೆ ಬರ್ತಾವ, ಹಂಗೆ ನೋಡ್ಕೊತ ಹೋಗೋದು ನಾವು. ಯಾರು ಹಾಡ್ರಿ ಅಣ್ಣ? ಹ್ಞೂ ರಾಮಣ್ಣ ಹಾಡ್ಯಾನ. ಶಾಂಪೂ ಅಣ್ಣಂತೂ ಬಿರ್ಸವ. ಶಾಂಪೂ ಅಣ್ಣ ಮುಂದಿನ ಸರಾಗ ನಿರ್ಮ ತೊಗೊಂಬರ್ತಾನವ. ಈಗ ಶಾಂಪೂ ತಂದನ ಮುಂದಿನ ಸಲ ನಿರ್ಮ ತೊಗೊಂಬ, ಲಕ್ಷ ಸಾಬಾನ್ ತೊಗೊಂಬ, ಏನ ತೊಗೊಂಬರ್ ತೊಗೊಂಬ, ಒಟ್ಟು ಸ್ವಚ್ಛ ತೊಳ್ಕೊಳ್ಳಿ ತೊಗೊಂಬ ಒಟ್ಟು. ಹಾ ಒಟ್ಟು ಬಿಡಿಬೇಡ ನೀ ಸಡ್ಡ, ಏನು ಮಾಡ್ತಿ ಮಾಡು. ಹೆಂಗಾರ ಶಾಂಪೂ ಹೆಂಗದಣ್ಣ? ವಾಟಿಕ ಶಾಂಪೂ ಹಚ್ಚಿ ತೊಳೆದಳ. ಶಬಾ. ಎಷ್ಟನೇ ತಪ್ಪಿನಿ? ಆರನೇ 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 ಕನ್ನಡ ಆರನೇ ಪ್ಲಾಟ್ ಪಾಠ ಏನದ? ಜಾನಪದ ಅದ್ರಿ, ನೀವು ತೊಳ್ಕೊಳ್ಳೋದ ನಾವು. ಮಕ್ ಅವು ಆಪ ಸಾಲಿ ಕಲ್ತಿರ್ತಾವ, ಏನ್ರ ಮಾಡಿ ಈಗ ಹಾಡನ ಹಾಡ ಕೇಳಿ ಕೇಳಿ ಪಾಠನೇ ಮರ್ತಾವ್ರಿ ಹಿಂಗ ಇವ್ರ ಕೈಯಾಗ. ಹೌದಿಲ್ಲ? ಬರೋಬ್ಬರಿ ಹತ್ತಕ್ಕ ನಿಮ್ಮಪ್ಪ ಬರ್ತಾನ ಒಂದಕ್ಕ.
ಅಲ್ಲೇ ಬಿದ್ದಾನ ಅವ್ರ ಅಪ್ಪ ಮೇಲೆ ಬರ್ಬೇಕ ತವ ಅಂತಾನ. ಇನ್ನು ಹೆಣ್ಮಕ್ಳದೇನಪ್ಪ, ಹೆಣ್ಣು ಮಕ್ಕಳದು ಪಾಪ ನಮ್ಮ ತಾಯಂದ್ರಿಗೋಸ್ಕರ ಗಂಡದರಿಗೆ ಒಟ್ಟ ಬೈಯಕ್ಕೆ ಹೋಗ್ಬೇಡ್ರಿ. ಇಲ್ಲಿ ಯಾಕೆ ಕುಂತಿ, ಅಲ್ಲಿ ಯಾಕೆ ಕುಂತಿ, ಲೇಟ್ ಯಾಕೆ ಮಾಡಿದೆ, ಜಲ್ದಿ ಯಾಕೆ ಬಂದೆ ಆಫೀಸ್ದು ಬೈಯಕ್ಕೆ ಹೋಗ್ಬೇಡ್ರಿ. ಹಿಂಗ ಒಬ್ಬಾಕಿ ಹೆಂಡ್ತಿದ್ದ ಗಂಡ ಕಾಡ್ತೇಳ್ರಿ, ಅವ ಆಫೀಸಿನ ಜಲ್ದಿ ಬಂದ, ಹ್ಞೂ ರೀ, ಇನ್ನು ಲೇಟ್ ಮಾಡ್ಬಂದ, ಅಯ್ಯ ಲೇಟ್ ಯಾಕೆ ಬಂದೆ ಇವತ್ತು, ಇವತ್ತೇನದು, ಯಾವಾಗ ಬರೋದು, ಎಲ್ಲೋದು, ಏನದು, ಏನದು? ಮತ್ತೆ ಹಿಂಗೆ ಬೈತೇಳಿ. ಹ್ಞೂ ಆ ಹಿಂಗೆ ಹಿಂಗೆ ಏನ್ ಕರಿತೀರಿ? ಹೆಂಡ್ತಿ ಮಾಡ್ಬಿಡ್ರಿ. ಗಂಡ ಏನ್ ಮಾಡ್ತಿರಕ್ಕಾರ, ಹೆಂಡ್ತಿಗಂಜಿ ಸಾಯ್ತಿದ್ರಕ್ಕಾರ. ಗಂಡ ಹೆಂಡ್ತಿಗಂಜಿ ಸಾಯ್ತಿದ್ದ, ಒಂದ್ ಮಿನಿಟ್ ತಡಿಯೋ ಮರ್ರೆ, ಒಂದೇ ಮಿನಿಟ್ ತಡಿ, ಹಿಂಗ್ಯಾಕೆ ಮಾಡ್ತಿ ನೀ? ಆ ಕಡೆ ಹೋದಿರ್ತೀವಿ ಹಿಂಗೆ ಒಂದ್ ಮಿನಿಟ್ ಸುಮ್ಮ ಕೊಡ್ರಲ್ಲ, ಹಿಂಗ್ಯಾಕೆ ಮಾಡ್ತೀಯ? ಹ್ಞೂ ಅಣ್ಣ ನಮಸ್ಕಾರ ನಮಸ್ಕಾರ, ನನಗೂ ನೈಂಟಿ ಕೊಡು ಸರ್ ಕೊಡ್ಸ್ ನಿನ್ನಂಗೆ ಹಾಕಿನ ನಿಂದಿರ್ತಾನ ಅಣ್ಣ ಮಾಡ್ತಾನ. ನಾ ಏನು ಮಾಡಿ ನಿನ್ ಮುಂದೆ? ಪಾಪ ನಮ್ಮ ಹಾಕಿದ್ರೆ ಹೌದಿರ ಕುಂತವ ತಂಡೆ ಒಳಗೆ ನೋಡು ಪಾಪ, ಅದು ಕೂಸು ನೋಡಿ ಇನ್ನೂ ಮಕ್ಕೊಂಡಿಲ್ಲ ಪಾಪ, ಅದು ನೋಡು ಹೆಂಗೆ ಕೂತದ ಕೂಸ ನೋಡಿ, ಇನ್ನೂ ಮಕ್ಕೊಂಡಿಲ್ಲ ಅಣ್ಣ. ಹಿಂಗೆ ಹೆಂಡ್ತಿದ್ದಾಕಿ ಗಂಡ ಬಾ ಕಾಡ್ತೇಳ್ರಿ, ಗಂಡ ಅಂಜಿ ಸೈತಿದ್ರಿ ಹೆಂಡ್ತಿಗೆ, ಹೆಂಡ್ತಿಗೆ ಗಂಡ ಸೈತಿದ, ಗಂಡ ಬಂದು ಪಾಪ ಆಫೀಸ್ನಲ್ಲಿ ಲೇಟ್ ಮಾಡಿ ಬಂದ್ರಿ, ಬಂದ್ ಕಿಶ ಆಫೀಸ್ನಾಗ ಟೆನ್ಷನ್ ಬಂದ್ ಕಿಶ ರಿಮೋಟ್ ತೊಗೊಂಡು ಟಿವಿ ಹಚ್ಕೊಂಡ್ ಕೂತ, ಏನು ಹಚ್ಕೊಂಡ್ ಕೂತ, ನ್ಯೂಸ್ ನೋಡ್ಬೇಕು, ಕ್ರಿಕೆಟ್ ನೋಡ್ಬೇಕು ತೊಗೊಂಡ್ ಕೂತಿದ್ದು, ಹೆಂಡ್ತಿ ಸುಮ್ ಕುಟ್ಟಿಲ್ಲ. ಅಡಿಗೆ ಮನೆ ಬಂದು ಅಯ್ಯ ರಿಮೋಟ್ ತಗೋತೀನ, ರಿಮೋಟ್ ತಗೊಂಡ್ ಬಡ ಬಡ ಬೈದಿಳ್ರಿ. ಇದು ರಿಮೋಟ್ ಗಂಡ ಇದ್ದಿದ್ದು ಹ್ಯಾ ತಂದ ಕಿಶನ್ ಟೇಬಲ್ ಮ್ಯಾಗಿಟ್ಟು ಗಪ್ಪಾಗ ನಾಯಿ ಕೂತಂಗ್ ಕೂತಿರ್ದು, ಗಂಡನ ಬಳಿ ಏನೂ ಇಲ್ಲ. ಹ್ಞೂ ಬಾರಿಗೆ ಹೋಗ್ಬೇಕಲ್ಲ, ಬಾರಿಗೆ ಹೋಗೋ ಮಗ ಅಲ್ಲವ, ಹೆಂಡ್ತಿಗನ್ ಸೈತಿದವ. ಹ್ಞೂ ಹಿಂಗೆ ಆತಿತ್ತು. ವೈನಿಯವ್ರು ಎಲ್ಲಿಗೆ ಹೊಂಟ್ರಿ ಎದ್ದು? ವೈನಿ ವೈನಿ ಒಬ್ಬರು ಹೋಲ್ಲ ಮಕ್ಳಿಗೆ ಒಬ್ಸ ಹೊಂಟ್ರ ಅವ್ರು. ಬಂಗಾರ ಕೊಡ್ತಾರ್ರಿ ವೈನಿ ಲಾಸ್ಟಿಗೆ ರೀ, ಅರ್ಧ ತಲೆ ಬಂಗಾರ ಮಿಸ್ ಮಾಡ್ಕೊಂಡ್ರಿ ನೀವು. ಹೆಂಡ್ತಿದ್ದಕ್ಕೆ ಏನ್ ಮಾಡಿದ್ರಿ ಒಟ್ಟ ನೋಡ್ರಿ ಅಂತಂದಳಕಿ. ಹೆಂಡ್ತಿದ್ದಕ್ಕೆ ರೀ ನೋಡ್ರಿ, ನಾ ಒಂದು ವಾರ ತವ್ರ ಮನೆ ಹೋಗ್ತೀನಿ, ನಾ ಒಂದು ವಾರ ತವ್ರ ಮನೆ ಹೋಗ್ತೀನಿ, ನಾ ಬರೋ ತನಕ ನೀವು ಮನ ಮುಂದೆ ಕೊಡ್ಬೇಕು, ಮಗನಿಗೆ ಹಾಕೋದು ಕೊಡ್ಬೇಕು, ಎಲ್ಲಿ ಹೋಗಂಗಿಲ್ಲ. ಹೆಂಡ್ತಿದ್ದಕ್ಕೆ ಅಂದಳ್ರಿ. ಆರ್ಡರ್ ಮಾಡಿದ್ರು ಗಂಡಗ, ಇವ ಗಂಡಿದ್ದಾವ ಹ್ಞೂ ಮಾತು ಹೇಳ ಅಂತವ. ನೋಡ್ರಿ ನಾ ಒಂದು ವಾರ ಜಾತ್ರೆ ಐತಿ ಊರಿಗೆ, ಊರಿಗೆ ಹೊಂಟಿತ್ತು ಅವ್ರ ಮನೆಗೆ, ನಾ ಬರೋ ತನಕ ಮನ ಮುಂದೆ ಕೊಡ್ಬೇಕು, ಮಗನಿಗೆ ಹಾಕೋದ್ ಕೊಡ್ಬೇಕು, ಎಲ್ಲಿ ಹೋಗಂಗಿಲ್ಲ. ಹ್ಞೂ ಅಂದ್ರು. ಮಾರನೇ ದಿನ ಆಕಿ ಹೆಂಡತಿದಾಗ ತವ್ರ ಮನೆಗೆ ಹೋದಿಡಕರ ಗಂಡನ ಮ್ಯಾಗ ಡೌಟ್ ಭಾಳ, ಸಂಶಯ ಭಾಳ, ಫೋನ್ ಹಚ್ಚೋದು ಹಂಗೆ ಗಂಡ ಮನ್ಯಾಗ ಬರಲ್ಲ, ಕನ್ಫರ್ಮ್ ಮಾಡ್ಕೋಬೇಕಲ್ಲ. ಟ್ರಿಂಗ್ ಟ್ರಿಂಗ್ ಎಲ್ಲಿದ್ರಿ ನೀವು? ಗಂಡ ಮನ್ಯಾಗಿದ್ದೀನಿ ಅಂತ. ಆ ಮನ್ಯಾಗಿದ್ದೇನು ಗ್ಯಾರಂಟಿ? ಗ್ಯಾರಂಟಿ ಕೊಡ್ಬೇಕ್ರಿ, ಮಾಡ್ಬೇಕು. ಆ ಅಡಿಗೆ ಮನೆ ಹೋಗಿ ಮಿಕ್ಸರ್ ಹಾಕ್ರ ನೋಡ, ಇದು ಗಂಡ ಹುಚ್ಚ ಪೈಲೆ ಅಡಿಗೆ ಮನೆ ಬತ್ರಿ ಹಾಕ್ರ, ಮಿಕ್ಸರ್ ಹಾಕ್ತ ಟ್ರ ಅಂತೇಳಿ. ಹಾ ಮನ್ಯಾಗಿದ್ದೀರಿ ಮನ್ಯಾಗಿದ್ದೀರಿ. ಮತ್ತ ಮಾರನೇ ದಿನ ಸುಮ್ ಕೂಡ ಹೆಣ್ತಿದ್ದಕ್ಕೆ ಸಂಶಯ ಭಾಳ, ಗಂಡ ಮನ್ಯಾಗ ಅದಾನಿಲ್ಲ. ಟ್ರಿಂಗ್ ಟ್ರಿಂಗ್ ಎಲ್ಲಿದ್ದೀರಿ ನೀವು? ಮನ್ಯಾಗಿದ್ದೀನಿ ಅಂತ. ಆ ಏನು ಗ್ಯಾರಂಟಿ? ಹಾಕ್ರಿ ಮಿಕ್ಸರ್. ಮತ್ತ ಅಡಿಗೆ ಮನೆಗೆ ಬಂದ ಮಿಕ್ಸರ್ ಹಾಕ್ದ ಟ್ರ ಅಂತೇಳಿ. ಹಾ ಮನ್ಯಾಗಿದ್ದೀರಿ ಮನ್ಯಾಗ. ಅಕ್ಕವ್ರ ಒಂದು ವಾರ ಆತ್ ಬರೀ ಹೆಂಡತಿ ಮಿಕ್ಸರ್ ಹಾಕ್ಸ್ತಳು, ಒಂದು ವಾರ ಆತು ಮಿಕ್ಸರ್ ಹಾಕ್ತಳು. ಒಂದು ವಾರ ಆದ್ಮೇಲೆ ತವ್ರ ಮನೆಯಿಂದ ಗಂಡನ ಮನೆಗೆ ಬಂದು ಮಗ ಕಟ್ಟಿ ಮಗ ಅಳ್ಕೋತ ಕುಂತಿತ್ತು ಕೂಸ. ಏ ಮಮ್ಮಿ ಏ ಮಮ್ಮಿ ಯಾಕತ್ತ ಮಾಡ್ಲಾಕತ್ತಿದ್ದಿ? ನಿಮ್ಮ ಪಪ್ಪ ಮನ್ಯಾಗಿಲ್ಲ, ಪಪ್ಪ ಒಂದು ವಾರ ಆತು ಮಿಕ್ಸರ್ ತಗೊಂಡದ ಮನೆಗೆ ಬಂದಿಲ್ಲ. ಅವ ಮಗ ಬಾರ್ನ ಕೂತ ಟ್ರ ಅನ್ಸಮ. ಈ ಕವು ಇದ್ದಾಗ ತವ್ರ ಮನ್ಯಾಗ ರಿಂಗ್ ಮಾಡಾಕಿ ಸಂಶಯ ಸಂಸಾರ ಹಾಳು ಮಾಡ್ತಂತ. ಇನ್ನೊಂದು ಹಾ ಎಟ್ಟು ತಿಳಿದಾಕಿ ಎಟ್ಟು ಬಲ್ಲಾಕಿ ಅವ್ವ ಹಾ ಅಂದಳು. ಹೆಂಗ ಮಾಡಿ ಜೀವ ಹೊಡೆದಿರ ನಮಗ.
ಹೌದಾ? ಏ ಹೊಡ್ರಿ ಕಪಾಲಕೊನಿಗೆ. ಯಾರಿವರು? ಆ ಹೌದು ಹುಲಿಯ. ಯಾರದು? ಸಿದ್ದರಾಮಯ್ಯ. ಆ ಏ ಹೊಡ್ರಿ ಕಪಾಲಕೊನಿಗೆ. ವಿಶೇಷವಾಗಿ ಏನಪ್ಪಾ ಅಂದ್ರೆ ಇನ್ನೊಂದು ಈ ಒಂದು ಕಾರ್ಯಕ್ರಮದಲ್ಲಿ ಬಹಳ ವಿಶೇಷವಾದಂತ ಏನಪ್ಪಾ ಅಂದ್ರ ಇಲ್ಲಿ ನಮ್ಮ ನೈಂಟಿ ಕುಡ್ದೋರು ಕ್ವಾರ್ಟರ್ ಕುಡ್ದೋರ್ ಬಗ್ಗೆ ಒಂದು ಮಿನಿಟ್ ಒಂದೇ ನಿಮಿಷ ಹೇಳ್ತೀನಿ. ಕ್ವಾರ್ಟರ್ ಕುಡ್ದೋರ್ ಮುಂದ ನೈಂಟಿ ಕುಡ್ದೋರ್ ಮುಂದ ಪಟ ಪಟನೆ ನಿನ್ನೆ ಬೇಕಿದ್ರೆ ಜಾನಪದ ಬೇಕೇ ನನಗೆ ಗೊತ್ತದ ನಿನಗೆ. ತಡ ಮಾಡಿಬಿಡ ಬಡ ಪಟಕನೆ ಬೇಕು ಅವನಿಗೆ. ಪಟಕನೆ ತಮ್ಮ ಪಟಕನೆ ಏನ್ರ ಆತವನು ಏನೂ ಆಗಲ್ಲ. ಯಾವಾಗಲೂ ಲೇಟ್ ಆಗ್ಬೇಕು, ಟೈಮ್ ತಿನ್ಬೇಕು ಯಾವಾಗಲೂ. ಏನ ನನ್ನ ಬರೀ ಕ್ಲಾಸಿಗೆ ಬಾ ಹೇಳ್ತೀನಿ ನಿಂಗೆ. ಪಟಕನೆ ಬೇಕತ್ತವನಿಗೆ. ಪಟಕನೆ ಅವು ರೊಟ್ಟಿ ಮಾಡ್ತಾ ಉಣ್ತೇನ ಪಟಕನೆ ಯಾವ ಹಾಂ ಹಾಂ ಪಟಕನೆ ಆಗಲ್ಲ ಸುಮ್ಕೊಂಡ್ರೆ ನಿಂಗೆ ಗೊತ್ತಲ್ಲ. ನಾನು ಹಿಂದೆ ಬಾ ನಾ ಹೇಳ್ತೀನಿ. ಅವ ಅವ ನೈಂಟಿ ಈಗ ನೋಡ್ರಿ ಸಿನಿಮಾ ರಿಲೀಸ್ ಆಗಿತ್ತು. ಯಾವ cinema release? Power star Puneeth Rajkumar cinema release ಆಗೈತೆ ಅಣ್ಣ. ಯಾವ ಸಿನಿಮಾ ಅಂದ್ರೆ ನಿಮ್ಗೆ ಗೊತ್ತದಲ್ಲ. ಆ ಸಿನಿಮಾದಾಗ ಹಾಡು ನಮ್ಮ ಸಿದ್ಧಾರ್ಥ ಹಾಡಿದ್ರೆ ಯಾವ್ದು ಹಾಡ? ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ ನೀನೇ ರಾಜಕುಮಾರ. ಈ ಸದ್ದ ನೀನೇ ರಾಜ್ಕುಮಾರ್ ದೋಸ್ತ.